ಉಂಟು, ಆ ಗುಣಗಳು ಈ ಚೇತನಗಳಿಗೆ ಇಲ್ಲ. ಬ್ರಹ್ಮಾದಿ ದುರ್ಯೋಧನ ಪರ್ಯಂತ ಚೇತನಗಳಿಗೆ ಇಲ್ಲ. ಆದ್ದರಿಂದ ಬ್ರಹ್ಮನನ್ನು ಆರಂಭಿಸಿಕೊಂಡು ದುರ್ಯೋಧನ ತನಕ ಇರತಕ್ಕಂತಹ ಚೇತನರೆಲ್ಲ ಭಗವಂತನಿಗೆ ಅಸಮರು, ಸಮರಲ್ಲ. ಇನ್ನೊಂದು ಚೇತನ ಉಳಿಯಿತೀಗ, ಯಾರು? ಲಕ್ಷ್ಮಿ ಎಂಬ ಚೇತನ. ಅದನ್ನು ಹೇಳ್ತಾರೆ ಅದು ಸಮಾಸಮ ಅಂತ. ಏನು ಸಮಾಸಮ ಅಂದರೆ ದೇವರ ಜೊತೆಗೆ ಸಾಮ್ಯನೂ ಉಂಟು, ದೇವರಿಂದ ಅಸಾಮ್ಯನೂ ಉಂಟು. ಆದ್ದರಿಂದಲೇ ತಾನೇ ಲಕ್ಷ್ಮಿಗೆ ಹೆಸರು ಸಮನ ಅಂತ ಹೆಸರು. ಸುಮನ ಅಂತಲೂ ಕೆಲವರು ಹೆಸರಿಡ್ತಾರೆ, ಸಮನ ಅಂತ ನಿಜವಾಗಿ ಶಾಸ್ತ್ರೀಯವಾದ ಹೆಸರು ಲಕ್ಷ್ಮಿಗೆ. ಸಮನಾಚ ಅಸೃತಿ ಉಪಕ್ರಮಾತ್ ಅಮೃತತ್ವಂಚ ಅನುಪೋಷ್ಯ ಸಂಸಾರ ರಾಹಿತ್ಯ ನಿತ್ಯ ಮುಕ್ತತ್ವ ಎನ್ನುವ ಎರಡು ಧರ್ಮಗಳು ಭಗವಂತನಲ್ಲಿ ಉಂಟಲ್ಲ, ಉಂಟು. ಅದು ಲಕ್ಷ್ಮಿಯಲ್ಲಿಯೂ ಉಂಟು. ಬ್ರಹ್ಮಾದಿ ದೇವತೆಗಳಲ್ಲಿ ಅವರು ಒಂದು ಹಂತದ ಅನಾದಿ ಕಾಲದಿಂದ ಒಂದು ಹಂತದ ತನಕ ಅವರು ಸಂಸಾರಿಗಳು, ಆಮೇಲೆ ಮುಕ್ತರಾಗುವುದು, ಲಿಂಗದೇಹದಿಂದ ಅವರು ಭಕ್ತರಾಗುವುದು, ವಿಭಕ್ತರಾಗುವುದು, ಲಿಂಗದೇಹದಿಂದ ಬಿಡುಗಡೆ ಹೊಂದುವವರು. ಲಕ್ಷ್ಮಿಗೆ ಎಂದೂ ಲಿಂಗದೇಹದ ಸಂಬಂಧನೇ ಇಲ್ಲ, ಆದ್ರಿಂದ ಅವಳಿಗೆ ಸಂಸಾರ ಇಲ್ಲ. ಹಾಗಾದರೆ ಅಸೃತಿ ಸಂಸಾರ ರಾಹಿತ್ಯ ಭಗವಂತನಿಗುಂಟು, ಇವಳಿಗೂ ಉಂಟು. ನಿತ್ಯ ಅಮೃತತ್ವ ಭಗವಂತನಿಗುಂಟು, ಇವಳಿಗೂ ಉಂಟು. ಭಗವಂತ ಎಲ್ಲೆಲ್ಲಿದ್ದಾನೆ ಅಲ್ಲೆಲ್ಲ ಇವಳಿದ್ದಾಳೆ. ಭಗವಂತನು ಯಾವ ಕಾಲದಲ್ಲಿದ್ದಾನೆ ಆ ಕಾಲದಲ್ಲೆಲ್ಲ ಇವಳಿದ್ದಾಳೆ. ತಥಾಚ ಏನಾಯಿತು? ಭಗವಂತನಿಂದ ಸಮ. ಹತ್ರ ಇಲ್ಲಿ ಒಂಚೂರು ಸೂಕ್ಷ್ಮ ಉಂಟು. ಏನು? ಭಗವಂತ ಸ್ವತಂತ್ರವಾಗಿದ್ದಾನೆ, ಇವಳು ಸ್ವತಂತ್ರಳಾಗಿಲ್ಲ ಅಂತೂ ಇದ್ದಾಳೆ. ಬ್ರಹ್ಮಾದಿಗಳು ಇಷ್ಟು ಇಲ್ಲಲ್ಲ, ಬ್ರಹ್ಮಾದಿ ದುರ್ಯೋಧನ ಪರ್ಯಂತ ಚೇತನರು ಭಗವಂತ ಇದ್ದಲ್ಲೆಲ್ಲ ಇಲ್ಲ ತಾನೆ, ಇಷ್ಟೂ ಇಲ್ಲ. ಇವಳಾದ್ರೆ ಹಾಗಲ್ಲ, ಭಗವಂತ ಇದ್ದಲ್ಲೆಲ್ಲ ಅದೇ ತಿಳಿದು ತಿಳಿದು ತಿಳಿಯದ ಹಾಗೆ ಅಂತ ಹೇಳಿಕೊಂಡು ಭಗವಂತ ಎಲ್ಲೆಲ್ಲಿದ್ದಾನೆ ಎಲ್ಲ ತಾನು ಕೂಡ ಅಲ್ಲಿದ್ದುಕೊಂಡು ಅವನನ್ನು ತಿಳ್ಕೊಳ್ತಾಳೆ. ಭಗವಂತ ಯಾವ ಕಾಲದಲ್ಲಿದ್ದಾನೆ ಆ ಕಾಲದಲ್ಲೆಲ್ಲ ತಾನಿದ್ದು ಭಗವಂತನ ತಿಳ್ಕೊಳ್ತಾಳೆ. ಹೀಗೆ ಲಕ್ಷ್ಮಿಯು ನಾರಾಯಣನಿಗೆ ಸಮನಾಡದಳು. ಆದ್ದರಿಂದ ಸಮಃ ನಾ ಯಸ್ಯಾಸ ಸಮನ ಅಂದ್ರೆ ನಾವು ಲಕ್ಷ್ಮಿಯನ್ನು ಸಮನ ಅಂತ ಹೇಳಿ ಉಪಾಸನೆ ಮಾಡೋಣ. ಲಕ್ಷ್ಮೀ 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 ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಹೇಳಿ ಲಕ್ಷ್ಮೀ ಲಕ್ಷ್ಮೀ ಅಂತ ಉಪಾಸನೆ ಉಂಟಲ್ಲ, ಅದರ ಜೊತೆಯಲ್ಲಿ ಸಮನ ಎನ್ನತಕ್ಕಂತಹ ಒಂದು ನಾಮದಿಂದಲೂ ಅವಳನ್ನು ಉಪಾಸನೆ ಮಾಡೋಣ. ಸಮಃ ನಾ ಯಸ್ಯಾಸ ಸಮನಾ ಸಮನೇ ಸಮನಾಹ ಅಂತ ಹೇಳಿಕೊಂಡು ಈ ರೀತಿ ಉಪಾಸನೆ ಮಾಡೋಣ. ಏನು ಫಲಿತಾಂಶ ನಮಗೆ? ಫಲ ಏನು ಅಂತಂದ್ರೆ, ಭಗವಂತನಿಗೆ ಸಮಾನಳಲ್ವೋ?
ಯಾವ ರೀತಿಯಿಂದ? ಒಂದು ಮಾನಸಿಕ ಚಿಂತನೆಯ ರೀತಿಯಲ್ಲಿ, ವ್ಯಾಪ್ತಿಯ ರೀತಿಯಲ್ಲಿ, ದೇಶ ಕಾಲ ವ್ಯಾಪ್ತಿಗಳ ರೀತಿಯಲ್ಲಿ ಅಂತ ನಾವು ಇಷ್ಟು ಕೆಲವನ್ನು ನೋಡಿದೆವು. ಸರಿ, ನಾವು ಲಕ್ಷ್ಮಿಯನ್ನು ಹಾಗೆ ಚಿಂತನೆ ಮಾಡಿದರೆ ಲಕ್ಷ್ಮಿ ನಮ್ಮನ್ನು ಕೂಡ ಭಗವಂತನಿಗೆ ಸಮಾನಳನ್ನಾಗಿ ಮಾಡಿಯಾಡು. ಸ್ವಲ್ಪ ವಿಷಯದಲ್ಲಿ ಆದರೂ ಕೂಡ ಸಮಾನಳನ್ನಾಗಿ ಮಾಡಿಯಾಡು. ಏನು ಸ್ವಲ್ಪ ವಿಷಯ ಅಂದರೆ, ಭಗವಂತ ನಮ್ಮ ಹಣೆಯಲ್ಲಿ ಏನು ಬರೆದಿರ್ತಾನೋ, ನೀನು ದರಿದ್ರನಾಗಿಯೇ ಇರು ಅಂತ ಭಗವಂತ ನಮ್ಮ ಹಣೆಯಲ್ಲಿ ಬರೆದಿದ್ದರೆ ನಮಗೂ ಕೂಡ ಮನಸ್ಸಿಗೆ ಹಾಗೆ ತೋರಬೇಕು. ಏನು ಅಂತ, ಬೇಡಪ್ಪ, ಯಾವ ದುಡ್ಡು ಬೇಡ, ನಾನು ಹೀಗೆ ಇರ್ತೇನೆ, ಇದೇ ನನಗೆ ಮನಸ್ಸಿಗೆ ನೆಮ್ಮದಿ ಅಂತ ತೋರಿತು ನೋಡಿ. ಭಗವಂತನೇ ಮನಸ್ಸಿನಲ್ಲಿ ಕೂಡ ನಮ್ಮ ಬಗ್ಗೆ ಹೀಗೆ ಇರುವುದು, ನಮಗೂ ಕೂಡ ಹಾಗೆ ಚಿಂತನೆ ಬಂತು ಅಂತಂದ್ರೆ ಜೀವನದಲ್ಲಿ ಆರಾಮ ನೆಮ್ಮದಿ ಉಂಟು ತಾನೆ. ಅವಾಗ ನಾವು ಕೂಡ ಭಗವಂತನಿಗೆ ಸ್ವಲ್ಪ ಸಮಾನರಾದೆವಲ್ವ? ಯಾವ ವಿಷಯದಲ್ಲಿ? ಚಿಂತನೆಯ ವಿಷಯದಲ್ಲಿ ನಾವು ಭಗವಂತನಿಗೆ ಸಮಾನರಾದೆವು. ಆದ್ದರಿಂದ ಹಿರಿಯರಂದ್ರು ಲಕ್ಷ್ಮಿಯನ್ನು ಸಮ. ನಮ್ಗೆ ದುಃಖ ಪಡೋದು ಅಷ್ಟರಿಂದಲೇ ತಾನೆ. ದರಿದ್ರನಾಗುವಂತ ಅವ ಆಲೋಚನೆ ಮಾಡೋದು, ಶ್ರೀಮಂತನಾಗಬೇಕು ಅಂತ ನಾವು ಪ್ರಯತ್ನ ಪಡೋದು, ತುಂಬ ಬುದ್ಧಿವಂತನಾಗುವಂತ ಅವ ಆಲೋಚನೆ ಮಾಡೋದು ಎಂಥದು, ಅಥವಾ ಬುದ್ಧಿವಂತನಾಗಿ ನಾವು ಆಲೋಚನೆ ಮಾಡೋದು, ದಡ್ಡಾತಿ ದಡ್ಡನಾಗುವಂತ ದೇವರ ಆಲೋಚನೆ ಮಾಡೋದು. ಆವಾಗ ಏನಾಗುತ್ತೆ, ಅಲ್ಲಿ ದುಃಖ ಶುರುವಾಗುತ್ತೆ. ಇದೀಗ ಲಕ್ಷ್ಮಿಯನ್ನು ಸಮನ ಅಂತ ಉಪಾಸನೆ ಮಾಡಿಬಿಟ್ರೆ ಅವಳು ತನ್ನ ಗಂಡನಿಗೆ ಹೇಳಿ ನಮ್ಮನ್ನು ಕೂಡ ನಮ್ಮ ಮನಸ್ಸಿನ ವಿಚಾರ ಅವಳ ಗಂಡನ ಮನಸ್ಸಿನ ವಿಚಾರ ಒಂದೇ ಆಗುವಂತೆ ನೋಡಿಕೊಳ್ತಾಳೆ. ಆದ್ದರಿಂದ ಅವಳಿಗೆ ಸಮನ. ತಥಾಚ ಈ ಅಂಶದಲ್ಲಿ ಭಗವಂತನಿಂದ ಸಮಾನಳಾದ್ರ ಇನ್ನು ಅಸಮ ಹೇಗೆ ಅಂತಂದ್ಬಿಟ್ರೆ ಅದು ಗೊತ್ತು ಏನು ಅಂತ, ಯಾವಾಗಲೂ ಕೂಡ ಭಗವಂತನ ಅಧೀನದಲ್ಲೇ ಇರುವವಳು. ಅದೇ ಹಿರಿಯರೊಂದು ಮಾತಂದ್ರು, ದೇಶತಃ ಕಾಲತಶ್ಚ, ದೇಶತಃ ಕಾಲತಶ್ಚ ವ್ಯಾಪ್ತಿಯ ಸಮಃ ನಾ ಯಸ್ಯಾಸ ದ್ವೌ ವಾವಸೃತಿ ಅನುಪಕ್ರಮೌ ಪ್ರಕೃತಿಶ್ಚ ಪರಮಶ್ಚ. ಆಮೇಲೆ ನ ಯಥಾವತ, ಇಷ್ಟು ಹೇಳಿದ ಕ್ಷಣಕ್ಕೆ ಅವರಿಬ್ಬರಿಗೆ ಸಾಮ್ಯ ಉಂಟು ಅಂತ ಭಾವಿಸಬೇಡಿ. ಮತ್ತೆ ಅಸಮೌ ಏತು, ಇವರಿಬ್ಬರು ಸಮಾನರಲ್ಲ. ಪ್ರಕೃತಿಶ್ಚ ಪರಮಶ್ಚ. ಯಾಕೆ? ವಿಲೀನೋ ಹಿ ಪ್ರಕೃತೋ ಸಂಸಾರಂ ಏತಿ, ವಿಲೀನಃ ಪರಮೇ ಅಮೃತತ್ವಂ ಏತಿ. ಅಸಮ ಹೇಗೆ? ಲಕ್ಷ್ಮಿಗೂ ನಾರಾಯಣರಿಗೂ ಅಸಾಮ್ಯ ಹೇಗೆ ಅಂದರೆ ವೇದವ್ಯಾಸದೇವರು ಈ ವಿಷಯವನ್ನು ಸೂತ್ರ ಮಾಡಿದ್ರು. ಏನು ಅಂತ? ತದಪೀತೌ ಸಂಸಾರ ವ್ಯಪದೇಶಾತ್ ಓಂ ಅಂತ. ತದಪೀತೌ ಲಕ್ಷ್ಮಿಯನ್ನು ಪ್ರವೇಶ ಮಾಡಿದರೆ, ಅಂದರೆ ಸಾಯುವ ಕಾಲದಲ್ಲಿ ನಾವು ಲಕ್ಷ್ಮೀ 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 ಅಂತಲೇ ಚಿಂತನೆ ಮಾಡಿ ಸತ್ಯವು ಅಂತಂದ್ರೆ ಆವಾಗ ಸಂಸಾರ ವ್ಯಪದೇಶಾತ್, ಲಕ್ಷ್ಮಿಯಲ್ಲಿ ಪ್ರವೇಶ ಮಾಡಿದಂತೆ ಆಯಿತು ನಮ್ಮ ಮರಣ ಕಾಲದಲ್ಲಿ. ಮರಣ ಕಾಲದಲ್ಲಿ ಲಕ್ಷ್ಮಿಯನ್ನು ಪ್ರವೇಶ ಮಾಡಿದರೆ ತಿರುಗಿ ಸಂಸಾರಕ್ಕೆ ಬರ್ತಾನೆ.
ಮತ್ತೆ ಸಾಯುವ ಕಾಲದಲ್ಲಿ ಭಗವಂತನನ್ನು ಚಿಂತನೆ ಮಾಡಿದರೆ ಮೋಕ್ಷಕ್ಕೆ ಹೋಗ್ತಾನೆ, ತಿರುಗಿ ಅವನ ಪುರಕ್ಕೆ ಹೋದ ಮೇಲೆ ತಿರುಗಿ ಬಾರಾರು. ಸಾಯುವ ಕಾಲದಲ್ಲಿ ಅವನ ಚಿಂತನೆ ಮಾಡಿಕೊಂಡು ಸತ್ತ ಅಂದ್ರೆ ಪುನಃ ತಾನು ಹುಟ್ಟೋ ಅಲ್ಲ. ಇಷ್ಟು ಲಕ್ಷ್ಮಿಗೂ ನಾರಾಯಣನಿಗೂ ಇರತಕ್ಕಂಥ ವ್ಯತ್ಯಾಸ. ತದಪೀತೌ ತದಪೀತೇ ಸಂಸಾರ ವ್ಯಪದೇಶಾತ್. ಲಕ್ಷ್ಮಿಯಲ್ಲಿ ಅಪೀತೆ ಪ್ರವೇಶ ಎನ್ನುವುದು ಸಂಸಾರಕ್ಕೆ ಕಾರಣ ಆಗುತ್ತದೆ, ಭಗವಂತನಲ್ಲಿ ಪ್ರವೇಶ ಎಂಬುದು ಮೋಕ್ಷಕ್ಕೆ ಕಾರಣ ಆಗುತ್ತದೆ. ಲಕ್ಷ್ಮಿಯಲ್ಲಿ ಪ್ರವೇಶ ಬಂಧನಕ್ಕೆ ಕಾರಣ ಆಗ್ತದೆ, ಭಗವಂತನಲ್ಲಿ ಪ್ರವೇಶ ಮೋಚನಕ್ಕೆ ಕಾರಣ ಆಗ್ತದೆ ಅಂತ ಹೇಳಿ ಈ ರೀತಿಯಲ್ಲಿ ಅಸಮವು. ಹಾಗಾದ್ರೆ ಲಕ್ಷ್ಮಿ ಸಮಳೂ ಹೌದು, ಅಸಮಳೂ ಹೌದು. ಆದ್ದರಿಂದ ಲಕ್ಷ್ಮಿಯನ್ನು ಏನು ಅಂತಂದ್ರು ಸಮಾಸಮಾಳು ಅಂತ. ಮತ್ಸ್ಯಾದಿ ರೂಪಗಳು ಸಮಗಳೇ, ಬ್ರಹ್ಮಾದಿಗಳು ಅಸಮರೇ. ಏನು ಮೋಕ್ಷಕ್ಕೆ ಹೋದರೂ ಕೂಡ ಭಗವಂತನಷ್ಟು ವ್ಯಾಪ್ತಿ ಅವರಿಗೆ ಇಲ್ಲವೇ ಇಲ್ಲ. ಆದ್ರಿಂದ ಅವರು ಅಸಮರೇ, ಲಕ್ಷ್ಮಿ ಸಮಾಸಮಳು ಅಂತ ಈ ರೀತಿಯಲ್ಲಿ ದಾಸರು ಅಂತ ಇದ್ದಾರೆ. ಏನಂದ್ರು? ಸಮಾಸಮ ಬ್ರಹ್ಮರು ಸದಾಶಿವರು, ಕ್ಲೇಶಾನಂದಗಳು ಈಶಾಧೀನ. ಯಾರ ಕ್ಲೇಶ ಆನಂದಗಳು ಈಶ ಅಧೀನ ಅಂತಂದ್ಬಿಟ್ರೆ ಅಲ್ಲಿ ಸಮ ಅಸಮ ಸಮಾಸಮರು ಅಂತ ಹೇಳಲಿಕ್ಕಿಲ್ಲ, ಸಮ ಅಂತ ಬಿಟ್ಟು ಬಿಡೋಣ. ಮತ್ತೆ ಅಸಮರು, ಅಲ್ಲಿ ಏನುಂಟು? ಸಮಾಸಮ ಬ್ರಹ್ಮ ಸದಾಶಿವರು ಅಂತುಂಟು. ಇಲ್ಲಿ ಜಗನ್ನಾಥದಾಸರು ಹೇಳುವಾಗ ಯಾವ ಅಭಿಪ್ರಾಯದಿಂದ ಹೇಳಿದ್ದಾರೆ ಅಂದ್ರೆ, ಸಮ ಅಂದ್ರೆ ಲಕ್ಷ್ಮಿ, ಅಸಮ ಅಂದ್ರೆ ಬ್ರಹ್ಮ ಸದಾಶಿವ ಅಂತ ಈ ಅಭಿಪ್ರಾಯದಲ್ಲಿ ಹೇಳಿದ್ದಾರೆ. ಅವರು ನಮ್ಮ ಸಮ ಅಸಮ ಸಮ ಸಮ ಅಂತ ಈಗ ಮೂರು ವಿಭಾಗ ಅವರು ಮಾಡಿಲ್ಲ. ಒಂದು ಸಮ, ಇನ್ನೊಂದು ಅಸಮ ಅಂತ. ಸಮಾಸಮ, ಒಂದು ಸಮ, ಸಮ ಅಂತಂದ್ರೆ ಲಕ್ಷ್ಮಿ, ಅಸಮ ಅಂದ್ರೆ ಬ್ರಹ್ಮಾದಿಗಳು. ತಥಾಚ ಏನಾಯಿತು? ಲಕ್ಷ್ಮಿಯನ್ನು ಆರಂಭಿಸಿಕೊಂಡು ಎಲ್ಲ ದುರ್ಯೋಧನಕ್ಕೆ ಎಲ್ಲ ಜೀವರಾಶಿಗಳು ಬಂದರು. ಹಾಗಾದ್ರೆ ಇವರೆಲ್ಲರೂ ಕೂಡ ಬ್ರಹ್ಮ ಸದಾಶಿವರು ಈಶಿತವ್ಯರು ಅಂತ, ಸದಾಶಿವರು ಅಂತ ಒತ್ತು ಕೊಡ್ತಾರೆ. ಅಂತೂ ಇವರಿಗೆ ಏನು ಜೀವನದಲ್ಲಿ ಕ್ಲೇಶವೋ ಆನಂದವೋ ಏನು ಬರುತ್ತೆ ಅದು ಭಗವದ್ ಅಧೀನ. ಅಂದ್ರೆ ದುಃಖ ಬರಬೇಕು ಅಂತ ಎಣಿಸಿದ್ರೂ ಕೂಡ ನಾವು ಒಮ್ಮೊಮ್ಮೆ ದುಃಖ ಬರೋಲ್ಲ. ಅಯ್ಯೋ ಎಲ್ಲ ಹೋಗ್ಲಿಯಪ್ಪ ಹಾಳಾಗಿ ಹೋಗ್ಲಿ ಅಂತಂದ್ರು ಹಾಳಾಗಿ ಹೋಗೋಲ್ಲ, ಒಳ್ಳೇದೇ ಆಗುತ್ತೆ ಅವನಿಗೆ. ಎಷ್ಟೋ ಸಂದರ್ಭದಲ್ಲಿ ಒಳ್ಳೇದಾಗ್ಲಿ ಅಂತ ಹರಸಿದ್ರೆ ಹಾಳಾಗಿ ಹೋಗ್ತಾನೆ. ಅದಕ್ಕಂತ ಇದ್ದಾರೆ ದಾಸರು. ಏನು, ಒಬ್ಬನಿಗೆ ಒಳ್ಳೇದಾಗ್ಲಿ ಅಂತ ನಾವು ಅನುಗ್ರಹ ಮಾಡಿದರು ಅಥವಾ ಅವನಿಗೆ ಕೆಟ್ಟದಾಗ್ಲಿ ಅಂತ ಅನುಗ್ರಹನೋ ಆಗ್ರಹನೋ ಮಾಡಿದರು, ಅವನಿಗೆ ನಾವು ಅನುಗ್ರಹ ಮಾಡಿದ ಕ್ಷಣಕ್ಕೆ ಒಳ್ಳೆಯದು, ಆಗ್ರಹ ಮಾಡಿದ ಕ್ಷಣಕ್ಕೆ ಕೆಟ್ಟ ಆಗಬೇಕಾಗಿಲ್ಲ. ಮತ್ತೆ ಅದು ಭಗವಂತನ ಅಧೀನ ಅಂತಾರೆ. ಹಾಗಾದ್ರೆ ಗೊತ್ತು ನಮಗೆ, ನಾವು ಜೀವನದಲ್ಲಿ ಅನುಭವಿಸ್ತೇವೆ. ಅದನ್ನು ಜಗನ್ನಾಥದಾಸರು ತಾನು ತನ್ನದೇ ನುಡಿಯಲ್ಲಿ ಹೇಳ್ತಾ ಇದ್ದಾರೆ. ಅದು ಸಂಸ್ಕೃತದಲ್ಲಿ ಉಂಟು ಶಾಸ್ತ್ರದಲ್ಲಿ, ಅದನ್ನು ಕನ್ನಡದ ನುಡಿಯಲ್ಲಿ ನಮಗೆ ಜಗನ್ನಾಥದಾಸರು ಹೇಳಿಕೊಡ್ತಾ ಇದ್ದಾರೆ. ಹೀಗೆ ಇದನ್ನು ಪ್ರತಿ ದಿವಸ ನಾವು ಹೇಳ್ತಾ ಇದ್ದರೆ, ನಾನು ಮೊನ್ನೆ ಹೇಳಿದಂತೆ ಜಗನ್ನಾಥದಾಸರು ತನ್ನ ಪುಣ್ಯದ ಪ್ರಭಾವವನ್ನು ಇದರಲ್ಲಿ ತುಂಬಿಸಿದ್ದರಿಂದ ಇದು ನಮ್ಮ ಬಾಯಿಯಲ್ಲಿ ಬರ್ತಾ ಇತ್ತು ಅಂತಂದ್ರೆ, ಸದಾಕಾಲ ಬರ್ತಾ ಇತ್ತು ಅಂತಂದ್ರೆ, ಜಗನ್ನಾಥದಾಸರು ನುಡಿಯನ್ನು ಹೊರ ಹಾಕುವಾಗ ಒಳಗಿದ್ದ ಪುಣ್ಯವನ್ನು ಸೇರಿಸಿಕೊಂಡು ಹೊರ ಹಾಕಿದ್ರು. ಅದನ್ನು ನಮ್ಮೊಳಗೆ ತೆಗೆದುಕೊಳ್ಳುವಾಗ ಅದರಲ್ಲಿ ಏನು ಪುಣ್ಯ ಇದೆ ಅಕ್ಷರಗಳಲ್ಲಿ, ಅದ ಅಕ್ಷರಗಳು ಜಗನ್ನಾಥದಾಸರ ಪುಣ್ಯಕ್ಕೆ ಮನೆಗಳು. ಹಾಗಾದ್ರೆ ಮನೆಗಳಲ್ಲಿ ಪುಣ್ಯ ಸಮೇತ ಮನೆಗಳನ್ನು ನಮ್ಮೊಳಗೆ ನಾವು ಹಾಕಿಕೊಳ್ಳೋಣ. ಹಾಕಿಕೊಂಡೆವು ಅಂತಂದ್ರೆ, ಮನಸ್ಸಿನಲ್ಲೇ ಮೆಲುಕು ಹಾಕಿಕೊಂಡೆವು ಅಂತಂದ್ರೆ ಆವಾಗ ಏನಾಗುತ್ತೆ, ನಮ್ಮಲ್ಲಿ ಪುಣ್ಯ ಸಂಗ್ರಹ ಆಗುತ್ತೆ. ಅಕಸ್ಮಾತ್ ನಮಗೇನಾದ್ರೂ ದುಃಖ ಬಂದ್ರು ದೇವರು ಕೊಟ್ಟದ್ದು ಎನ್ನತಕ್ಕಂತಹ ಭಾವನೆ ಮನಸ್ಸಿಗೆ ಬರುತ್ತೆ. ಏರುಪೇರು ಜೀವನದಲ್ಲಿ ಆಗೋಲ್ಲ. ಅದಕ್ಕೋಸ್ಕರ ಜಗನ್ನಾಥದಾಸರು ನಮಗೆ ಗೊತ್ತಿದ್ದ ವಿಷಯವನ್ನೇ ಪುನಃ ಹೇಳುವ ಉದ್ದೇಶ, ಪುಣ್ಯ ಸಹಿತವಾಗಿ ಈ ಅಕ್ಷರಗಳು ನಮ್ಮೊಳಗೆ ಹೋಗಿ ನಮಗೆ ಈ ಚಿಂತನೆ ಯಾವಾಗಲೂ ಇರಲಿ. ಗೊತ್ತಿರುವುದು ಒಂದು, ಆ ಕಾಲದಲ್ಲಿ ಚಿಂತನೆ ಬರುವುದು ಮತ್ತೊಂದು. ಗೊತ್ತಿದೆ ನಮಗೆ, ಆದ್ರೆ ಆ ಕಾಲದಲ್ಲಿ ನಮ್ಮ ಮನಸ್ಸಿಗೆ ಬರುವುದೇ ಇಲ್ಲ. ಮನೆಗೆ ಬೆಂಕಿ ಬಿತ್ತು ಅಂತಂದಾಗ ಹೋ ಅಂತ ಬೊಬ್ಬೆ ಹಾಕ್ತಾನೆ ಇರ್ತೇವೆ. ಯದ್ಯಪಿ ಅದಕ್ಕಿಂತ ಮೊದಲು ಉಪನ್ಯಾಸ ಮುಗಿಸಿ ಬಂದದ್ದು. ಏನು ಅಂತ ಉಪನ್ಯಾಸ ಮಾಡಿದವರು ಮಾಡಿ ಬಂದದ್ದು, ಕೇಳಿದವರು ಕೇಳಿಕೊಂಡು ಬಂದದ್ದು. ಹೋಗುವಾಗ ಮನೆಗೆ ಬೆಂಕಿ ಬಿತ್ತು ಅಂತ ಯಾರು ಹೇಳಿದಾಗ ಹೋ ಅಂತಂದೆವು. ಕ್ಲೇಶಾನಂದಗಳೀಶಾಧೀನ ಅಂತ ಅದನ್ನು ಪ್ರತಿನಿತ್ಯ ನಾವು ಮೆಲುಕು ಹಾಕ್ತಾ ಇದ್ದೇವೆ ಅಂತಂದ್ರೆ, ಮನೆಗೆ ಬೆಂಕಿ ಬಿತ್ತು ಅಂತಂದಾಗ ಜನಕರಾಜನ ಪರಿಸ್ಥಿತಿ ನಮ್ಮ ಜೀವನಕ್ಕೂ ಬರುತ್ತೆ. ಆರೋಗ್ಯದಲ್ಲಿ ಏರುಪೇರು ಆಗೋಲ್ಲ. ಇಲ್ಲದಿದ್ರೆ ಹೋ ಬೆಂಕಿ ಬಿತ್ತು ಅಂತ ಹೇಳಿಕೊಂಡು ಬೊಬ್ಬೆ ಹಾಕಿದಾಗ ರಕ್ತದ ಒತ್ತಡ ಅದು ಇದು ಅಂತೆಲ್ಲ ಶುರುವಾಗಿ ಹಾಳಾಗಿ ಹೋದ. ಇದೀಗ ಕ್ಲೇಶಾನಂದಗಳು ಈಶಾಧೀನ ಎನ್ನುವುದನ್ನು ಆ ಸಂದರ್ಭದಲ್ಲಿ ಕೂಡ ಮೆಲುಕು ಹಾಕಿದ ಅಂತಂದ್ರೆ ರಕ್ತದಲ್ಲಿ ಒತ್ತಡ, ಏರುಪೇರು, ಅದು ಇದು ಅಂತ ಯಾವ ಕಾಯಿಲೆಗಳು ಬರೋಲ್ಲ, ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ದೃಷ್ಟಿಯಿಂದ ಜಗನ್ನಾಥದಾಸರು ತನ್ನ ಪುಣ್ಯವನ್ನು ನುಡಿಗಳಲ್ಲಿ ಹಾಕಿ, ಕನ್ನಡ ನುಡಿಗಳಲ್ಲಿ ಹಾಕಿ ಸಮಾಜಕ್ಕೆ ಕೊಟ್ಟಿದ್ದಾರೆ. ಕ್ಲೇಶಾನಂದಗಳು ಈಶಾಧೀನ. ಮುಂದೆ ಸಮ ಲಕ್ಷ್ಮಿ, ಅಸಮ ಬ್ರಹ್ಮಾದಿಗಳು. ಸಮಾಸಮ ಬ್ರಹ್ಮ ಸದಾಶಿವರೂ ಕೂಡ, ಅಲ್ಲಿ ಊ ಅಂತ ದೀರ್ಘ ಉಂಟು, ಅವರೂ ಕೂಡ ಅಂತ. ಯಾಕೆ ಹಾಗೆ ಹೇಳಿದ್ದಾರೆ ಅಂತಂದ್ರೆ, ಕೆಲವರು ಬ್ರಾಹ್ಮರಿದ್ದಾರೆ, ಕೆಲವರು ಶಾಕ್ತರಿದ್ದಾರೆ, ಕೆಲವರು ಶೈವರಿದ್ದಾರೆ, ಕೆಲವರು ಗಾಣಪತರಿದ್ದಾರೆ, ಕೆಲವರು ಸ್ಕಾಂದರಿದ್ದಾರೆ. ಏನರ್ಥ? ಸ್ಕಂದನೇ ಸರ್ವೋತ್ತಮ, ಗಣಪತಿಯೇ ಸರ್ವೋತ್ತಮ, ಲಕ್ಷ್ಮಿಯೇ ಸರ್ವೋತ್ತಮಳು, ಬ್ರಹ್ಮನೇ ಸರ್ವೋತ್ತಮ, ರುದ್ರನೇ ಸರ್ವೋತ್ತಮ ಅಂತ ಹೇಳತಕ್ಕಂಥ ಮತಾಚಾರ್ಯರು ತುಂಬಾ ಜನ ಇದ್ದಾರೆ. ಅವರ ಉಪನ್ಯಾಸ ನಮ್ಮ ಕಿವಿಗೆ ಬಿದ್ದಾಗ ನಮಗೂ ಒಮ್ಮೊಮ್ಮೆ ಹೌದೋ ಏನೋ ಅಂತ ತೋರುವ ಸಂದರ್ಭ ಬಂದೀತು. ಅದಕ್ಕೋಸ್ಕರ ಜಗನ್ನಾಥದಾಸರು ಏನಂತಾರೆ ಅಂತಂದ್ರೆ, ಅಸಮ ಬ್ರಹ್ಮ ಸದಾಶಿವರೂ ಈಶಿತವ್ಯರು, ಈಶರು ಅಲ್ಲ, ಈಶಿತವ್ಯರು, ನಿಯಮನೆಗೆ ಒಳಪಟ್ಟವರು ಅಲ್ಲ. ನಮಗೆ ನಿಯಮನೆ ಮಾಡ್ತಾರಲ್ಲ, ನಮ್ಮ ಸುಖ ದುಃಖಾದಿಗಳು ಬ್ರಹ್ಮಾದಿಗಳ ಅಧೀನದಲ್ಲಿ ಇಲ್ವಾ? ಉಂಟಲ್ವ ಅಂದ್ರೆ ಬ್ರಹ್ಮಾದಿಗಳ ಅಧೀನದಲ್ಲಿ ಉಂಟು. ನಮ್ಮ ಸುಖ ದುಃಖಗಳು ಇಂದ್ರಿಯಾಭಿಮಾನಿ ದೇವತೆಗಳ ಅಧೀನದಲ್ಲಿ ಉಂಟು. ಅವರ ಸುಖ ದುಃಖಗಳು ಅವರಿಕ್ಕಿಂತ ಎತ್ತರದವರ ಅಧೀನದಲ್ಲಿ ಉಂಟು. ಅವರ ಸುಖ ದುಃಖಗಳು ಲಕ್ಷ್ಮಿಯ ಅಧೀನದಲ್ಲಿ ಉಂಟು. ಅವಳ ಸುಖ ದುಃಖ ಮಾತ್ರ ಭಗವಂತನ ಅಧೀನ. ಭಗವಂತನ ಇನ್ನೊಬ್ಬರಿಗೆ ಈಗ ಮತ್ತೆ ತನ್ನಕ್ಕಿಂತ ಬೇರೆಯವರಿಗೆ ಏನು, ತನ್ನಕ್ಕಿಂತ ಎತ್ತರದವರಿಗೆ ಯಾರು ಇಲ್ಲ ಎತ್ತರದವರು. ಆದ್ರಿಂದ ಪರಂಪರೆಯ ಹೇಳ್ತಾ ಹೋದೆವು ಅಂತಂದ್ರೆ ಎಲ್ಲರ ಸುಖ ದುಃಖಗಳು ಭಗವಂತನ ಅಧೀನ. ಭಗವಂತ ಲಕ್ಷ್ಮಿಗೆ ಹೇಳಿದ, ಅವನಿಗೊಂಚೂರು ಸುಖ ಕೊಡು ಅಂತ ಹೇಳಿದ, ಸರಿ ಕೊಟ್ಲು, ಸಾಕು ಅಂತಂದ, ಸರಿ ನಿಲ್ಲಿಸಿದಳು. ಹಾಗಾದ್ರೆ ಇನ್ನೊಬ್ಬನಿಗೆ ಸುಖ ಕೊಟ್ಟವಳು ಲಕ್ಷ್ಮಿ ಆದ್ರೂ ಕೂಡ ಲಕ್ಷ್ಮಿ ಕೊಟ್ಟದ್ದಿವ ಹೇಳಿದ್ದಕ್ಕಲ್ವೋ. ಮರದ ಗೆಲ್ಲು ನಮಗೆ ಹಣ್ಣು ಕೊಟ್ಟದ್ದು ಹೌದು, ಮರದ ಗೆಲ್ಲು ಹಣ್ಣು ಕೊಟ್ಟಿತು ಅಂತ ಹೇಳಿ ಮರದ ಗೆಲ್ಲಿಗೆ ಪೂಜೆ ಮಾಡಬಾರ್ದಲ್ವೋ. ಮತ್ತೆ ಮಾಡೋಣ, ಆ ಗೆಲ್ಲಿಗೆ ಹಣ್ಣಾದ ಕೂಡಲೇ ಆ ಗೆಲ್ಲಿಗೆ ರಕ್ಷಣೆ ಗಿಕ್ಷಣೆ ಅದೆಲ್ಲ ಮುಳ್ಳು ಕಟ್ಟ ಅದನ್ನೆಲ್ಲ ಮಾಡೋಣ. ಆದ್ರೆ ಬುಡ ಮರೀಬಾರ್ದಲ್ಲ. ಬುಡಕ್ಕೆ ನೀರು ಗೊಬ್ಬರ ಹಾಕಿದ್ರಿಂದ ತಾನೇ ಗೆಲ್ಲಾದ್ರೂ ಕೂಡ. ಪಾದಪಗಳಿಗೆರೆಯೇ ಸಲಿಲವು ತೋದಿ ಕೊಂಬೆಗಳುಬ್ಬಿ ಪುಷ್ಪ ಸ್ವಾದು ಫಲಮೂಲಂದದಲ್ಲಿ ಮಾಧವನು ಅಂತ ಮುಂದೆ ಹೋಯ್ತಲ್ಲಿ ಅಲ್ವೋ, ಮರೀಬಾರ್ದಲ್ವೋ. ಅದೇ ರೀತಿಯಲ್ಲಿ ಲಕ್ಷ್ಮಿಯನ್ನು ಆರಂಭಿಸಿಕೊಂಡು ನಮ್ಮಕ್ಕಿಂತ ಎತ್ತರದಲ್ಲಿರತಕ್ಕ ಮೂಲಕ ನಮಗೆ ಸುಖ ದುಃಖಗಳು ಬಂದದ್ದಿದ್ದರೂ ಭಗವಂತನಿಂದಾಗಿ ಬಂದದ್ದು ತಾನೇ, ಅದನ್ನೇ ಹೇಳ್ತಾ ಇದ್ದಾರೆ. ಆದ್ದರಿಂದ ಆ ರೀತಿ ಅಂದ್ರೆ ಮಧ್ಯದಲ್ಲಿ ಇತರ ದೇವತೆಗಳು ಅನುಸಂಧಾನ ಮಾಡಿಕೊಂಡು ಭಗವಂತನಿಂದ ಬಂದದ್ದು ಅಂತ ಅನುಸಂಧಾನ ಮಾಡಿಬಿಟ್ರೆ ಅವಾಗ 100ಕ್ಕೆ 100 ಒಳ್ಳೆಯ ಉಪಾಸನೆ ಅಂತ ಆಗಿಬಿಡುತ್ತೆ. ಆದ್ರಿಂದ ಅಸಮ ಬ್ರಹ್ಮ ಸದಾ ಸಮಳಾದ ಲಕ್ಷ್ಮಿಯು ಅಸಮರಾದ ಬ್ರಹ್ಮ ಸದಾಶಿವರು ಈಶಿತವ್ಯರು ಹೊರತು ಈಶರು ಅಲ್ಲ, ಸ್ವತಂತ್ರವಾದ ಈಶರು ಅಲ್ಲ. ಸ್ವಯಂ ಪರತಂತ್ರರಾಗಿಕೊಂಡು ಈಶರಾಗಬಹುದು. ಬಲಂ ಇಂದ್ರಸ್ಯ ಗಿರಿಶಃ, ಬಲಂ ಇಂದ್ರಸ್ಯ ಗಿರಿಶಃ, ಇಂದ್ರಸ್ಯ ಬಲಂ ಕಹ ಗಿರಿಶಃ. ಇಂದ್ರನಿಗೆ ಎಲ್ಲಾ ರೀತಿಯ ತಾಕತ್ತು ಕೊಡುವವರು ಯಾರು? ರುದ್ರದೇವರು. ಬಲಂ ಇಂದ್ರಸ್ಯ ಗಿರಿಶಃ, ಗಿರೀಶರಿಗೆ ಯಾರು ಕೊಟ್ಟರು? ರುದ್ರದೇವರಿಗೆ ಯಾರು ಕೊಟ್ಟರು? ಗಿರೀಶಸ್ಯ ಬಲಂ ಮರುತು, ರುದ್ರದೇವರಿಗೆ ಬೇಕಾದ್ದನ್ನೆಲ್ಲ ಒದಗಿಸಿಕೊಡುವವರು ವಾಯುದೇವರು. ಗಿರೀಶಸ್ಯ ಬಲಂ ಮರುತು. ಆಮೇಲೆ ಬಲಂ ತಸ್ಯ ಹರಿಹಿ ಸಾಕ್ಷಾತ್, ವಾಯುದೇವರಿಗೆ ಬಲ ಕೊಡುವವರು ಯಾರು ಅಂತಂದ್ಬಿಟ್ರೆ ಭಗವಂತ. ಭಗವಂತನಿಗೆ ಯಾರು? ಸಾಕ್ಷಾತ್ ಭಗವಂತ.
ಬಲಂ ಇಂದ್ರಸ್ಯ ಗಿರೀಶಃ ಗಿರೀಶಸ್ಯ ಬಲಂ ಮರುತ್ ಬಲಂ ತಸ್ಯ ಹರಿ ಸಾಕ್ಷಾತ್ ನ ಹರೇಹೇ ಬಲಂ ಅನ್ಯತಃ. ಭಗವಂತನಿಗೆ ಇನ್ನೊಬ್ಬ ಯಾರೋ ಬಲ ಕೊಟ್ಟ, ಆ ಬಲವನ್ನು ಭಗವಂತ ವಾಯುದೇವರಿಗೆ ಕೊಟ್ಟ, ಅದನ್ನು ವಾಯುದೇವರು ರುದ್ರದೇವರಿಗೆ ಕೊಟ್ಟರು, ರುದ್ರ ಇಂದ್ರನಿಗೆ ಕೊಟ್ಟ. ಆಹ, ಭಗವಂತನಲ್ಲೇ ಆರಂಭ, ಅಲ್ಲಿಂದಲೇ ಆರಂಭ ನಮ್ಮಲ್ಲಿ ತನಕ ಇವರ ಮೂಲಕ ಬರ್ತದೆ ಅಂತ ಹೀಗೆ ತಿಳ್ಕೊಳ್ಬೇಕು. ಈಶಿತವ್ಯರು ಇವರೆಲ್ಲ ಅಂತ ತಿಳ್ಕೊಂಡು, ಹಾಗಾದ್ರೆ ಸ್ವಲ್ಪನೂ ಇವರಿಗೆ ತಾಕತ್ತಿಲ್ವಾ? ಇವರಿಗೆಲ್ಲ ಇನ್ನೊಬ್ಬನಿಗೆ ಕೊಡ್ಲಿಕ್ಕೆ ಬೇಕಾದ ಸ್ವಾತಂತ್ರ್ಯ ಇಲ್ವೇ ಇಲ್ವಾ? ಇಲ್ಲ. ಏನೋ ನನಗೊಂಚೂರು ದುಡ್ಡು ಬೇಕಿತ್ತು, ನನಗೊಂಚೂರು ಏನೋ ಮಳೆ ಬೇಕಿತ್ತು, ಇಂದ್ರ ದೇವರ ಹತ್ರ ನಾನು ಮಳೆ ಕೊಡೋ ಅಂತ ಇಂದ್ರನ ಹತ್ರ ಕೇಳಿದೆ, ಇಂದ್ರ ಕೊಟ್ಟ ಮಳೆ. ಅದು ಅವನ ಅಪ್ಪ ಆಜ್ಞೆ ಮಾಡಿದ್ದಕ್ಕೆ ಕೊಟ್ಟ, ಇಲ್ಲದ್ರೆ ಎಲ್ಲಿ ಕೊಡ್ತಾನೆ ಇಂದ್ರ? ಕೊಡೋಲ್ಲ, ಇಂದ್ರನಿಗೆ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಮಳೆ ಕೊಡುವುದು ಬಿಡಿ, ಮತ್ತೆ ಏನಾದರೂ ಒಳಗೆ ಎಳ್ಕೊಂಡ ಶ್ವಾಸ ಹೊರಗೆ ಬರಬೇಕಾದ್ರೆ ಅವನ ಕೃಪೆ ಬೇಕು. ಯಾರು? ಭಗವಂತನ ಕೃಪೆ ಬೇಕು. ಏನಂತಾರೆ? ಶ್ವಾಸ ಬಿಡೋ ಶಕ್ತಿ ಲೇಷ ಇಲ್ಲ ಎಂಬುದು. ಸ್ವಲ್ಪನು ಲೇಷ ಶ್ವಾಸ ಬಿಡುವ ಶಕ್ತಿಯೂ ಕೂಡ ಕೆಲವರಿಗೆ ಇರುತ್ತೆ. ಏನು ಹಾಕ್ತಾರೆ, ಅವರನ್ನು ನಿಲ್ಲಿಸಿಬಿಟ್ರೆ ಚೂರು ಹೆಜ್ಜೆ ಹಾಕ್ತಾರೆ, ಮತ್ತೆ ಎರಡನೇ ಹೆಜ್ಜೆ ಇಡಬೇಕಾದ್ರೆ ನಾವು ಕೈ ಹಿಡಿಬೇಕು, ಇಲ್ಲಾಂದ್ರೆ ಎರಡನೇ ಹೆಜ್ಜೆ ಇಡ್ಲಿಕ್ಕೆ ಆಗುದಿಲ್ಲ. ಮೊದಲನೇ ಹೆಜ್ಜೆ ಕಷ್ಟಪಟ್ಟು ಸ್ವಲ್ಪ ತಾವೇ ಇಟ್ಟರು. ಅದೇ ರೀತಿಯಲ್ಲಿ ಶ್ವಾಸ ನಾವೇ ನಮ್ಮ ತಾಕತ್ತಿನಿಂದಲೇ ಮಾಡುವುದು, ಮತ್ತೆ ಅದನ್ನು ಪೂರ್ತಿ ಒಳಗೆ ಎಳ್ಕೊಳ್ಳಿಕ್ಕೆ ಮತ್ತೆ ಭಗವಂತ ಸಹಾಯ ಮಾಡ್ತಾನೆ. ಇಲ್ಲ, ಏನಂತಾರೆ ಜಗನ್ನಾಥ, ಬಿಡೋ ಶಕ್ತಿ ಲೇಸೂ ಇಲ್ಲ, ಒಂದು ಕುದುರೆ ಬಾಲದ ತುದಿಯಷ್ಟು ಕೂಡ ಇವನಿಗೆ ಶಕ್ತಿ ಇಲ್ಲ. ಶ್ವಾಸ ಎಳೆಯುವ ಶಕ್ತಿಯ ಅಥವಾ ಎಳೆದ ಶ್ವಾಸ ಬಿಡೋ ಶಕ್ತಿಯ ಅಂದ್ರೆ, ಅದಕ್ಕೆ ಅಂದ್ರು ಶ್ವಾಸ ಬಿಡೋ ಶಕ್ತಿ ಅಂತ. ಅಂದ್ರೆ ಬದುಕಲಿಕ್ಕೆ ಬೇಕಾದ ಶಕ್ತಿ ಅಂತ ಅರ್ಥ, ಶ್ವಾಸ ಬಿಡೋ ಶಕ್ತಿ ಅಂತಂದ್ರೆ. ಯಾಕೆ ಶ್ವಾಸ ಎಳಿದಂದ್ರೆ ಸತ್ತ ಅಂತಲೇ ಅರ್ಥ. ನಮ್ಮಲ್ಲಿ ಒಂದು ಮಾತಿರುತ್ತೆ, ಅವರು ಕೊನೆಯ ಉಸಿರು ಎಳೆದ್ರು ಅಂತ ಹೇಳಿ. ಕೊನೆಯ ಉಸಿರು ಬಿಟ್ರು ಅಂತ ಯಾರು ಹೇಳೋಲ್ಲ. ಆದ್ರೆ ಕೊನೆಯ ಉಸಿರು ಎಳೆದ್ರು ಅಂತಂದ್ರೆ ಸತ್ರು ಅಂತ ಅರ್ಥ, ಉಸಿರು ಬಿಟ್ರು ಅಂತಂದ್ರೆ ಬದುಕಿದ್ರು ಅಂತ ಅರ್ಥ. ಜಗನ್ನಾಥದಾಸರು ಏನಂತಾರೆ, ಶ್ವಾಸ ಬಿಡೋ ಶಕ್ತಿ ಅಂತ ಅಂದ್ಬಿಟ್ರೆ ಬದುಕುವ ಶಕ್ತಿ ಅಂತ ಅರ್ಥ. ಸ್ವಲ್ಪ ಒಂದು ಸೂಜಿ ಮೊನೆಯಷ್ಟು ಕೂಡ ಇಲ್ಲ ನನಗೆ ಅಂತ ತಿಳಿಯುವುದೇ ಇಲ್ಲೆಂಬುದೇ ಫಲವಿದು ಬಾಳ್ದುದಕ್ಕೆ. ಹಾಗಾದ್ರೆ ಕ್ಲೇಶ ಆನಂದಗಳು ಈಶಾಧೀನ, ವ್ಯಕ್ತಿಗೆ ಸಂಬಂಧಪಟ್ಟದ್ದು ಅಲ್ಲ, ಇದೆಲ್ಲ ನನ್ನ ಅಧೀನ ಅಲ್ವೋ, ಇದೆಲ್ಲ ನಮಗೆ ಕ್ಲೇಶ ಆನಂದಗಳಿಗೆ ಸಾಧನ.
ಕ್ಲೇಶ ಮತ್ತೆ ಆನಂದಗಳು ನಮಗೆ ನೇರವಾಗಿ ಬರತಕ್ಕದ್ದು. ಇದೆಲ್ಲ ಕ್ಲೇಶವನ್ನು ಕೊಡತಕ್ಕದ್ದು, ಕೆಲವು ಆನಂದವನ್ನು ಕೊಡತಕ್ಕದ್ದು. ಹಾಗಾದ್ರೆ ಕ್ಲೇಶ ಆನಂದಗಳು ನಮ್ಮ ಅಧೀನ ಅಂತ ಆದಮೇಲೆ ಅವುಗಳನ್ನು ಕೊಡತಕ್ಕಂಥ ಇದು ಆ ಕ್ಲೇಶಾನಂದಗಳೇ ಭಗವದ್ ಅಧೀನ ಅಂತ ಆದಮೇಲೆ ಅವುಗಳನ್ನು ಕೊಡತಕ್ಕಂಥ ಸಲಕರಣೆಗಳು ಭಗವದ್ ಅಧೀನ ಅಂತ ಪ್ರತ್ಯೇಕ ಏನು ಹೇಳ್ತಕ್ಕದ್ದು. ಆದ್ರಿಂದ ಕ್ಲೇಶ ಆನಂದಗಳು ಈಶಾಧೀನ, ಸಮ ಅಸಮ, ಬ್ರಹ್ಮ ಸದಾಶಿವರು ಈಶಿತವ್ಯರು, ಪರೇಶನಲ್ಲ.